ಬ್ಯಾಳಿ 100 ರೂಪಾಯಿ ಕೆಜಿ ಬೇವ.
ಮತ್ತ ಅವು?
ಇವು ಹಂಗ ಇವು.
ಅವನ ಹಂಗ ಆದ್ರ ಒಂದ್ 2 ಕೆಜಿ ಹಾಕಪ್ಪ.
ತಗೋಬೇ.
ಹಾ, ಕೊಡಪ್ಪ. ಅಲ್ಲ ನನ್ನ ಮಗನ, ಇವ ಅಕ್ಕಿ ಹಂಗ?
ಅಕ್ಕಿ 30 ರೂಪಾಯಿ 1 ಕಿಲೋ ಬೇ.
ಇವ ನನ್ನ ಮಗನ?
ಇವು ಹಂಗ ಬೇ.
ಅವನೊಂದ್ 2 ಕೆಜಿ ಹಾಕ. ಅಲ್ಲಪ್ಪ, ಬೆಲ್ಲ ಹಾಕಿದ್ರು?
ಬೆಲ್ಲ 35 ರೂಪಾಯಿ ಕೆಜಿ ಬೇ.
ಆಚೆ ಕಟ್ಸೋದಪ್ಪ.
ಅದು ಹಂಗ ಬೇ.
ಅದನ್ನೊಂದ್ 2 ಕಿಲೋ ಹಾಕ.
ಹಾ, ತಗೋ ಯಮ್ಮ.
ಆತಿ ಗಂಗವ್ ಕೊಟ್ಟ ರೊಕ್ಕ ಹಂಗ ಉಳ್ದು ಸಂತೆ ಅಂತೂ ಭರ್ಜರಿ ಆತು. ಇನ್ನ ನಾ ಹೋಕ್ಕ ನಿನ್ನ.
ಏ ಮುದುಕಿ, ಬರ್ತೀವ ಯಾಕ?
ಯಾಕ ಯಪ್ಪ?
ಅಲ್ಲ.
ಹಾ.
30 ರೂಪಾಯಿ 35 ರೂಪಾಯಿ ಬೆಲ್ಲ ಏನೇ?
ಹಾ.
ಅದನ್ನ ಕೇಳಿದೆ, ಅದು ಅದ ಹಂಗ ಅನ್ನೆ.
ಆ.
ಹಂಗ ಹಾಕಿನಿ, ಹಂಗ ತಗೊಂಡ್ ಹೊಂಟಿದೆ ಯಾಕ?
ಯಾವ್ದ ಹಂಗ ಅಂದಲ್ಲ ಯಪ್ಪ, ಅದಕ್ಕೆ ತಗೊಂಡ್ ಹಾಡ್ನ.
ಹಂಗ ಅಂದ್ರ ಹಂಗ ಒಯ್ದು ಹೋದ ಬಿಡುದು.
ಹಂಗಾರ ಯಪ್ಪ ನಿನ್ ರೊಕ್ಕ ತಗೋ.
ಹಾ.
ಯಾರ್ದ ಮುಂದೆ ಹೇಳಬೇಡ.
ಹಾ, ಹೌದು ನಮ್ಮದಕ್ಕೆ.
ಹಾ, ನಾ ಹೋಗ್ತಾನಪ್ಪ.
ಏ ಮುದುಕಿ, ಬಾಯ್ ಬಾಯ್ ಇಲ್ಲಿ.
ಯಾಕ ಯಪ್ಪ?
ಅಕ್ಕಿ ರೊಕ್ಕ ಕೊಡ್ತೀವಲ್ಲ, ಹಕ್ಕಿ ಹಿಕ್ಕಿ ಹಾಕಿಸ್ತು.
ಏ, ಅಲ್ಲ ಯಪ್ಪ, ಎಲ್ಲ ಹಂಗ ಅಂದ್ರಿ, ಅದಕ್ಕೆ ತಗೊಂಡ್ ಬನ್ನಿಪ್ಪ.
ಆದ್ರ ರೇಟ್ ಹೇಳ್ತೀನಿ, ಅದನ್ನ ಅವನು ಕೇಳಿ ಅದು ಹಂಗ ಅಂತ ನಾ ಹೇಳಿ.
ಹಾ, ಹಂಗ ತಗೋಯಪ್ಪ ಹಂಗಾರ ನಿನ್ ರೊಕ್ಕ.
ಯಮ್ಮ, ಬ್ಯಾಳಿ ರೊಕ್ಕ.
ಏನು ಯಪ್ಪ, ಎಲ್ಲ ಹಂಗ ಅಂದ್ರಲ್ಲ ನನ್ನ ಮಗನ.
ಅಯ್ಯಯ್ಯವ್ವ, 100 ರೂಪಾಯಿ ಕೆಜಿ ಅಂತ ಹೇಳಿದೆನ.
ಹಾ, ಮತ್ ಇವು ಹಂಗ ಅಂದ್ಯ, ಅದಕ್ಕ ತೊಗೊಂಬಾಣಿಪ್ಪ.
ಅದು ಸೇಮ್ ರೇಟ.
ಹಾ, ಇರ್ಲಿಪ್ಪ, ನಿನ್ನೂ ರೊಕ್ಕ ತಗೋ.
ತಾ.
ತಗೋ. ಏ ತಂಗಿ ಗಂಗವ್ವ, ಏ ತಂಗಿ ಗಂಗವ್ವ.
ಏನಮ್ಮ, ಸಂತಿ ಮಾಡ್ಕೊಂಡು ಬಂದೇನವಾ?
ಸಂತಿ ಮಾಡ್ಕೊಂಡ್ ಬನ್ನಿ ನನ್ನ ಮಗಳ.
ನೋಡಮ್ಮ, ಈ ಸದ್ದ ಏನ ಸಂತಿ ಎಲ್ಲ ಕುಡಿಸಿ ತಂದು ಅಥವಾ ಬೇರೆ ಬೇರೆ ತಂದಿ?
ಬ್ಯಾರೆ ಬೇರೆ ತಂದೆ ನನ್ನ ಮಗಳ.
ಯಮ್ಮ, ಹಾಗಾದ್ರೆ ಗೋಧಿಯನ್ನು ಬಿಚ್ಚಿ ಯಮ್ಮ ಮರಕ್ಕೆ ಹಾಕಿ ಗೋಧಿ ಹಸನು ಮಾಡುವಂತಕ್ಕೆಗ.
ಹಸ ಮಾಡೋನ್ ತಗೋ ನನ್ನ ಮಗಳ.
ಯಮ್ಮ, ಹಸನು ಮಾಡಿದಿಲ್ಲ?
ಹಸ ಮಾಡಿನ ನೋಡುವ.
ಯಮ್ಮ, ಇನ್ ಮೇಲೆ ಗೋಧಿ ಆದ್ರೂ ಬಿಸುನಲ್ಲ?
ಬಿಸುನ್ ತಗೋ ನನ್ನ ಮಗಳ.
ಯಮ್ಮ, ಹೇಳ್ತೀನಿ ಕೇಳ.
ಅದೇ ಚಂದಾಗಿ ಹೇಳ ನನ್ನ ಮಗಳ.
ಆ ಸೋಮಲಿಂಗನ ಗುಡಿಯ ಆ ಮ್ಯಾಲ ಬಂಗಾರೆ ಗಡಿಯ ಯಾರೇ ಕಟ್ಟಸ್ಯಾರೆ ಹೊಸ ಗುಡಿ ಗೆಳತ.
ಯಾರ ಕಟಸಾರ ಹೊಸ ಗೂಡಿ ಗೆಳತವ್ವ, ಹೋಗಿ ಬರವುನ ನಡಿಯ.
ಯಾರ ಕಟ್ಟಿಚಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಿಚಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರವೋನ.
ಕಟ್ಟಿ ಮ್ಯಾಗಿನ ಅಲ್ಲೇ ಗಟ್ಟಸಿ ನೋಡ ಹಾವೇ, ಘಟ್ಟಕ್ಕೋಗ್ಯಾನ ನಮರಾಯ ಗೆಳತವ್ವ, ಘಟ್ಟಕ್ಕೋಗ್ಯಾರ ನಮರಾಯ ಗೆಳತವ್ವ, ಹೋಗಿ ಬರವುನ ನಡಿಯ.
ಕಟ್ಟಕೋ ಜ್ಞಾನ ನಮ್ಮ ರಾಯ ಗೆಳತವ್ವ, ಕಟ್ಟಕೋ ಜ್ಞಾನ ನಮ್ಮ ರಾಯ ಗೆಳತವ್ವ, ಹೋಗಿ ಬರವೋನ ಬಾರ.
ಘಟ್ಟಕ್ಕೆ ಹೋಗ್ಯಾರೆ ಆ ನಮರಾಯ ಬರು ತಾನ, ಹೊಟ್ಟಿಗೆ ಕೂಳ ಸವಿನಿಲ್ಲೋ ಪರಮ್ಮ, ಹೊಟ್ಟಿಗೆ ಕೂಳ ಸವಿನಿಲ್ಲೋ ಪರಮ್ಮ, ಹೋಗಿ ಬರವುನ ನಡಿಯ.
ಒಟ್ಟಿಗೆ ಕೂಲ ಇಲ್ಲ ಪರಮ್ಮ, ಒಟ್ಟಿಗೆ
ಒಕ್ಕೊಂದ ಕ್ಯಾದಿಗೆ ಚಕ್ಯಾಗ ಹಿಡೆ ಒಂದ, ಒಕ್ಕುಂದ ಗರಾಡಿ ಇಳದಾನೋ ಗೆಳತವ್ವ, ಒಕ್ಕುಂದ ಗರಾಡಿ ಇಳದಾನೋ ಪರಮ್ಮ, ಹೋಗಿ ಬರವುನ ಪಾರ.
ಗೆಳತವ್ವ, ಒಕ್ಕುಂದ ಗಾರಾಡಿ ಒಗದಾನ ಗೆಳತವ್ವ, ಹೋಗಿ ಬರವೋನ ಬಾರ.
ಒಕ್ಕುಂದ ನೀ ಗರಾಡೆ ಇಳತನ ನನ್ನ ಬಸೆ ಒಂದ, ಮೇಲಾದ ಗಾಡಿಯ ಒಗದಾನೋ ಪರಮ್ಮ, ಮೇಲಾದ ಗಾಡಿಯ ಒಗದಾನೋ ಪರಮ್ಮ, ಹೋಗಿ ಬರವುನ ಪಾರ.
ಮೇಲಾದ ಗಡಿಯ ಒಗದಾನ ಗೆಳತವ್ವ, ಮೇಲಾದ ಗಡಿಯ ಒಗದಾನ ಗೆಳತವ್ವ, ಹೋಗಿ ಬರವೋನ.
ಮಾರ.
ಏನಮ್ಮ ಯಮ್ಮ ಗೋಧಿ ಅಂತ್ರಿ ಬೀಸಿದಂಗೈತಲ್ಲ, ಇನ್ನು ಮೇಲೆ ಹಿಟ್ಟನ್ನು ಬುಟ್ಟಿ ತುಂಬುವಂತಕ್ಯಾಗು
ಆ ಬೀಸಿದಲ್ಲ ನನ್ನ ಮಗಳ. ಅಯ್ಯವ್ವ, ಇನ್ನು ನಿನ್ನೂ ಅದು ಇನ್ನು ನಾನು ಹಸು ಬೀಸನ್ ತೋರ ನನ್ನ ಮಗಳ.
ಆಗಲಮ್ಮ. ಅಂದ ಈ ಸದ್ದ ನಿನ್ನ ಒಂದ್ ದಿವಸದವ ಯಮ್ಮ ನಿನ್ನನ್ನು ಬೀಸುನಲ್ಲ.
ಆ ನಮ್ಮನ್ನು ಬೀಸನ್ ತೋರ ನನ್ನ ಮಗಳ.
ಆಗ್ಲಮ್ಮ ಬೀಸುನು ತಗೋರಮ್ಮ.
ಹತನ ಹತರಾನ ನೀ ಕೇಳವು ತರಾನ ನನ್ನ ಬೈಯವಳು ಪತರೋಳೆಯವ್ವ.
ಸನಾತರೊಳ್ಳಿ ನೀಳ ಪದರೊಳ್ಳಿ.
ಹತನ ಹತರಾನ ನೀ ಕೇಳವು ತರಾನ ನನ್ನ ಬೈಯವಳು ಪತರೋಳೆಯವ್ವ. ನನ್ನ ಬೈಯವಳ ಪತರೋಳಿ ಬಾಗಿಲ ಮುಂದ ಪಾತರಾಡಿದರ ನನಗೇನ ಯವ್ವ. ತಂದಕ ನನ್ನ ತವರವರ ತಂಡುವ ಬಿದ್ದಾರ ಗಿಡಕ್ಕೊಂದು ಗಿಳಿಯ ಸಾಕ್ಯಾರ ಯವ್ವ. ಗಿಡಕ್ಕೊಂದ ಗಿಳಿಯ ಸಾಕಿ ನನ್ನ ತವರವರ ಗಿಡಿ ನೋಡಿ ನನ್ನ ಮರತಾರ ಯವ್ವ. ಊರ ನನ್ನ ಕೆಂಗಾನೂರ ಜ್ಞಾನೇಶ್ವರ ಗುಡಿ ಮುಂದ ಹುಡದಿಯಾದವನ ಮಗನಾರ ಯವ್ವ. ನನ್ನ ಕೆಂಗಾನು ಜ್ಞಾನೇಶ್ವರ ಗುಡಿ ಮುಂದ ಹುಡದಿಯಾಡವನ ಹತ್ತಾನ ಹತರಾನ ನೀ ಕೆಲವು ತರಾನ ನನ್ನ ಬೈಯವಳು ಪತರೋಳೆಯವ್ವ.
ಹಾ, ಏನಮ್ಮ ನಿನ್ನನ್ನು ಬಿಸುವುದವಲ್ಲ, ಇನ್ನು ಮೇಲೆ ನನ್ನ ಹಿಟ್ಟ ನಿನ್ನ ಹಿಟ್ಟ ಕುಡ್ಸಮ್ಮ.
ನನ್ನನ್ನು ಬೀಸು ಅದಲ್ಲ ಇವ.
ಎಮ್ಮ ಹಿಟ್ಟನ್ನು ಬುಟ್ಟಿ ತುಂಬುವಂತಕೆಗ.
ತುಂಬಿ ನೋಡ ನನ್ನ ಮಗಳ.
ಏನಮ್ಮ, ಇನ್ನು ಮೇಲೆ ನಾವಾದ್ರೂ ಎಮ್ಮ ಹಿಟ್ಟನ್ನು ಸನಿಗೆ ಹಾಕಿ ಎಮ್ಮ ಹಿಟ್ಟನ್ನು ತೋಸುವಂತಕ್ಕೆಗು ಎಮ್ಮ ಅಡಿಗೆ ಆದ್ರೂ ಮಾಡೋಣಲ್ಲ.
ಮಾಡೋಣಲ್ಲ ನನ್ನ ಮಗಳ.
ಎಮ್ಮ ನೀನು ದೂರ ಕುತ್ಕೊಂಡೆ ಉಳ್ಳಿ ತುಂಬಿಕೊಡು, ಒಲಿ ಮುದ್ದು ಕುತ್ಕೊಂಡಮ್ಮ ಹೋಳಿಗೆ ಆದ್ರೂ ನಾ ಮಾಡ್ತಾ ಇದ್ದೀನಿ.
ಮಾಡೋಣ ತಗೋ ಯವ್ವ.
ಅಮ್ಮ ಹೇಳ್ತೇನೆ ಕೇಳುವಂತಕ್ಕೆಗ.
ಅದೇನ ಚಂದಾಗಿ ಹೇಳ ನನ್ನ ಮಗಳ.
ಆ ಆ ಆ ಆ ಆ ನರನ ಆ ಆ ಆ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬರೇ.
ಮಾಡೋನ್ ಬಾರಮ್ಮ ಹೋಳ್ಗಿ,
ಯಮ್ಮ ಹೋಳ್ಗಿ ಮಾಡುನಲ್ಲ,
ಹೋಳ್ಗೆ ಮಾಡೋನ್ ಬಾರ, ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನ್,
ಹೋಳ್ಗಿ ಮಾಡೋನ್ ಬಾರ,
ಆ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬರೇ, ಮಾಡುನು ಬಾರಮ್ಮ ಅಡ್ಗಿ ಮಾಡುನು ಬರೇ.
ಮಾಡೋನು ಬಾರಮ್ಮ ಹೋಳ್ಗೆ ಮಾಡೋನು ಬಾರ, ಮಾಡೋನು ಬಾರಮ್ಮ ಅಡಿಗೆ ಮಾಡೋನು ಬಾರ.
ಏ ತೋಸುನು ಬಾರಮ್ಮ ಹಿಟ್ಟೆ ತೋಸುನು ಬಾರೇ,
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರ,
ಆ ತೋಸುನು ಬಾರಮ್ಮ ಹಿಟ್ಟೆ ತೋಸುನು ಬಾರ,
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರ.
ಏ ತೋಸುನು ಬಾರಮ್ಮ ಹಿಟ್ಟೆ ತೋಸುನು ಬಾರೇ. ಹಾ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಅಡ್ಗಿ ಮಾಡುನು ಬಾರ. ಆಹಾ
ಮಾಡೋನು ಬಾರಮ್ಮ ಹೋಳ್ಗಿ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗಿ ಮಾಡೋನು ಬಾರ.
ಏ ತುಂಬನು ಬಾರಮ್ಮ ಒಳ್ಳಿ ತುಂಬನು ಬಾರೇ,
ತುಂಬುನು ಬಾರಮ್ಮ ಉಳ್ಳಿ ತುಂಬುನು ಬಾರ,
ತುಂಬನು ಬಾರಮ್ಮ ಒಳ್ಳಿ ತುಂಬನು ಬಾರ,
ತುಂಬುನು ಬಾರಮ್ಮ ಉಳ್ಳಿ ತುಂಬುನು ಬಾರ.
ಏ ತುಂಬನು ಬಾರಮ್ಮ ಒಳ್ಳಿ ತುಂಬನು ಬಾರೇ. ಹಾ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರ.
ಮಾಡೋನು ಬಾರಮ್ಮ ಹೋಳ್ಗಿ ಮಾಡೋನು ಬಾರ, ಮಾಡೋನು ಬಾರಮ್ಮ ಹೋಳ್ಗಿ ಮಾಡೋನು ಬಾರ.
ಏ ಕರೆಯನು ಬಾರಮ್ಮ ಕಡಬ ಕರೆಯನು ಬಾರೇ,
ಕರಿಯುನು ಬಾರಮ್ಮ ಕಡಬ ಕರಿಯುನು ಬಾರ,
ಕರೆಯನು ಬಾರಮ್ಮ ಕಡಬ ಕರೆಯನು ಬಾರ,
ಕರಿಯುನು ಬಾರಮ್ಮ ಕಡಬ ಕರಿಯುನು ಬಾರ.
ಏ ಕರೆಯನು ಬಾರಮ್ಮ ಕಡಬ ಕರೆಯನು ಬಾರೇ. ಹಾ ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳ್ಗಿ ಮಾಡುನು ಬಾರೆ.
ಆ ಆ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಏ ತುಂಬುನು ಬಾರಮ್ಮ ಬುಟ್ಟಿಗೆ ತುಂಬುನು ಬಾರೇ,
ತುಂಬುನು ಬಾರಮ್ಮ ಉಳ್ಳಿ ಬಾರ,
ತುಂಬುನು ಬಾರಮ್ಮ ಬುಟ್ಟಿಗೆ ತುಂಬುನು ಬಾರ,
ತುಂಬುನು ಬಾರಮ್ಮ ಬುಟ್ಟಿ ತುಂಬುನು ಬಾರ.
ಏ ತುಂಬುನು ಬಾರಮ್ಮ ಬುಟ್ಟಿಗೆ ತುಂಬುನು ಬಾರೇ. ಹೋಗುನು ಬಾರಮ್ಮ ದೇವ್ರಿಗೆ ಹೋಗುನು ಬಾರ, ಹೋಗುನು ಬಾರಮ್ಮ ದೇವರಿಗೆ ಹೋಗುನು ಬಾರ. ಆಹಾ,
ಹೋಗುನು ಬಾರಮ್ಮ ದೇವರಿಗೆ ಹೋಗುನು ಬಾರ, ಹೋಗುನು ಬಾರಮ್ಮ ದೇವರಿಗೆ ಹೋಗುನು ಬಾರ.
ಏನಮ್ಮ ಯಮ್ಮ, ನಾ ಮಾತ್ರ ಅಡಿಗೆ ಅಂತ ಮಾಡದಂಗಾಯ್ತು. ಇನ್ಮೇಲೆ ಯಮ್ಮ ಸರಿಯಾಗಿ ಅಮ್ಮ ಬುಟ್ಟಿಗೆ ಹತ್ರ ತುಂಬುವಂತಕ್ಕೆಗ
ಆ ಬುಟ್ಟಿ ತುಂಬನಲ್ಲ ನನ್ನ ಮಗಳ, ತುಂಬಿದ್ವಲ್ಲ.
ಯಮ್ಮ ತುಂಬಿದಿಲ್ಲ ನೋಡಮ್ಮ. ಇನ್ಮೇಲೆ ಈ ಬುತ್ತಿ ಗಂಟಮ್ಮ ನೀನು ತಲೆ ಮೇಲೆ ಹೊತ್ತುಕೊಳ್ಳುವಂತಕ್ಕೆಗ
ಅಲ್ಲ ನನ್ನ ಮಗಳ, ನೀನ ಅಷ್ಟು ವಯಸ್ಸಾಕೈತಿ ಹೊತ್ಕೋಬಾರ್ದ ನನ್ನ ಮಗಳ.
ನೋಡಮ್ಮ. ನೀನು ಹಿರಿ ಮನುಷ್ಯಳಾಗಿ ಈ ಊರ್ ದಾಡ್ತೋ ಕಷ್ಟ ನೀ ಹೊತ್ಕೋ. ಈ ಊರ್ ದಾಟ್ತಂದ್ರೆ ಯಮ್ಮ ನಾನಾದ್ರೂ ಬುತ್ತಿ ಆದ್ರೂ ತಲೆ ಮೇಲೆ ಹೊತ್ಕೋತಾ ಇದ್ದೀನಿ ನೋಡುವ.
ಆಯ್ತು ನನ್ನ ಮಗಳ,
ಅಮ್ಮ ಹಿಡಿಯುವ
ಹಲೋ ಹಲೋ.
ನೋಡಮ್ಮ. ಇನ್ನು ಮೇಲೆ ನಮ್ಮ ಬಸವಂದರಿಗೆ ನಾವು ಹೋಗ್ಬೇಕಾದ್ರೆ ಯಮ್ಮ ಹೇಗ್ ಹೋಗ್ಬೇಕು?
ಈಗ ಹೆಂಗೆ ಹೋಗೋದು ನೋಡವ.
ಅಮ್ಮ ಭಕ್ತಿಂದ ಆ ಬಸವನ ದೇವ್ರೆ ಅಮ್ಮ ಸೇವಾ ಮಾಡ್ಕೋತ ಹೋಗೋಣಲ್ಲ
ಆ ಹೋಗು ನಡಿ ನನ್ನ ಮಗಳ, ಹೋಗು ನಡಿಯವ.
ಯಮ್ಮ, ಹೋಗೋಣಲ್ಲ ನೋಡಮ್ಮ. ಈ ಸದ್ದ ಬಸವಂದರ ಗುಡಿ ಯಮ್ಮ ನಾವು ಹೋದಿವಂದ್ರೆ ಒಂದ ಪದ ಅಲ್ಲಿ ಎರಡು ಪದ ಹಾಡ್ಕೋತ, ಎರಡು ಪದಲ್ಲಿ ಮೂರು ಪದ ಹಾಡ್ಕೋತ ಹೋದ್ರೆ ಬಸವಂದರ ಗುಡಿ ಅಮ್ಮ ಬಂದೇ ಬರ್ತತಿ.
ಬರ್ತತಲ್ಲ,
ಅಮ್ಮ ಸೇವಾ ಮಾಡ್ಕೋತ ಆ ಬಸವಂದೇರಮ್ಮ ಹೋಗೋಣಲ್ಲ
ಹೋಗುಣಲ್ಲ, ಹೋಗುಣ ನನ್ನ ಮಗಳ.
ನೋಡಮ್ಮ. ಇನ್ಮೇಲೆ ನೀನು ಈ ಊರ್ ದಾಟೋದಕ್ಕ ಅಟ್ಟ ಹೊತ್ಕೊಂಡಿ, ಯಾಕಂದ್ರ ಊರಾಗ ಸ್ವಲ್ಪ ನನಗೂ ನಾಚಿಕೆ ಬರ್ತೈತಿ.
ಹಾಂ ಬರ್ತತನವ.
ಹಾ,
ಏ ಹೊತ್ಕೋತ ತಗೋ ನನ್ನ ಮಗಳ.
ಅದಕ್ಕಾಗಿ ಅಮ್ಮ ಇವು ಹಿರಿ ಮನುಷ್ಯಳಾಗಿ ಬುಟ್ಟಿ ಅಟ್ಟ ನೀವು ಊರ್ ದಾಟೋದಕ್ಕ ಹೊತ್ಕೊಂಡ್ ಬಿಡವಾ.
ಹಾಂ ಹೊತ್ಕೋತ ತಗೋ ನನ್ನ ಮಗಳ.
ಹೊತ್ಕೋತಿಲ್ಲ? ಹೌದು. ಆಹಾ ಯಮ್ಮ
ನಿಂದ್ರಿ ಮರ.
ಅಂಜಾಕ್ ಹೋಗ್ಬೇಡ ತಗೋ, ಮೈಕಿಗೆ ನಿನಗೆ ಇಟ್ಟಾರ ಅದನ್ನ. ಯಮ್ಮ ಹೋಗುನಲ್ಲ
ಹಾಂ ಹೋಗು ತಗೋ ನನ್ನ ಮಗಳ.
ಯಮ್ಮ, ಸೇವಾ ಮಾಡ್ಕೋತ ಹೋಗು ನಡಿವಾ.
ಹಾಂ ಹೋಗು ನಡಿವ.
ಆ ಬಂತ ಸೋಮಾರ, ಬಂತ ಸೋಮಾರ ಬಸವನ್ನಗ ಹೋಗುನು ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಬಂತ ಸೋಮಾರ, ಬಸವಣ್ಣಗ ಹೋಗುನು ಬಾರಮ್ಮ.
ಆಹಾ ಯಮ್ಮ ಕೇಳು.
ಬಂತ ಸುಮಾರ.
ಆ ಬಂತ ಸೋಮಾರ, ಹಾ ಹಾ ಬಂತ ಸೋಮಾರೇ, ಮರಡಿ ಬಸವನ್ನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮಾರ ಬಂತ ಸುಮಾರ, ಬಸವಣ್ಣಗ ಹೋಗುನು ಬಾರಮ್ಮ, ಬಂತ ಸುಮಾರ.
ಏ ಮರಡಿ ಬಸವನ್ನೇ ಇದ್ದಾನೆ ಸೂತ್ರಧಾರ.
ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಯಮ್ಮ ನಡ್ರಿ ಹೋಗುನು. ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರೆ.
ಏ ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಆ ಬಂತ ಸೋಮಾರ, ಹಾ ಹಾ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಬಂತ ಸುಮಾರ, ಬಂತ ಸುಮಾರ, ಬಸವಣ್ಣಗ ಹೋಗುನು ಬಾರಮ್ಮ, ಸುಮಾರ.
ಮುತ್ತೈದೆಂಬುದು ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಮುತ್ತೈದೆಂಬುವ ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಅರುವ ಎಂಬುದು ಆರ ಕುಳ್ಳಿನ ಉರಿಯ ನೀನು ಹತ್ತಮ್ಮ.
ಬಲ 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 ಬಲ.
ಅರುವ ಎಂಬುವ ಕುಳ್ಳಿನ ಉರಿಯ ನೀನು ಹಚ್ಚಮ್ಮ.
ಸತ್ಯ ಎಂಬುದು ಗಡಿಗಿನೊಳಗೆ ಅನುಭೋಗದ ಅಡಿಗೆ ನಾ ಮಾಡಿನೆ, ಪಂಚಾಮೃತ ಅಡಿಗೆಯ ಮಾಡಿ ಗುರುವಿನ ಪಾದಕ ಒಯ್ದಿಡುನೆ, ಅಲ್ಲಿ ಸ್ಥಿರವಾದ ವರಗಳು ಬೇಡೋಣ.
ವಾ ವಾ
ಬಂತ ಸುಮಾರ,
ಆಹಾ
ವಾ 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 ವಾ.
ಬಂತ ಸುಮಾರ, ಬಸವಣ್ಣಗ ಹೋಗುನು ಬಾರಮ್ಮ, ಬಂತ ಸುಮಾರ.
ನೋಡಮ್ಮ, ಬಸವಂದರ ಗುಡಿ ಇಲ್ಲೇ ಐತಂತೇಳಿ ನೀನು ಕರ್ಕೊಂಡು ಬಂದಿ ಯಮ್ಮ. ಇನ್ನ ಎಲ್ಲೆಲ್ಲಿ ಕನಸು ಹೊತ್ತಲ್ಲ
ಇಲ್ಲೇ ಐತೆ ನನ್ನ ಮಗಳ, ಮುಂದೆ ಅದು ಕಾಣಿಸ್ತತ್ ನಡಿ ಅಯ್ಯವ.
ಅಮ್ಮ. ಅಂದ್ರೆ ಆಡಿದ್ರೆ ಮೂರು ಮಾತ, ಹೂಡಿದ್ರೆ ಮೂರು ಗುರಿ ಅಮ್ಮ. ಒಂದ ಪದವನ್ನಲ್ಲಿ ಇನ್ನೊಂದ ಪದ ಅಂದಿವಂದ್ರೆ ಬಸವಂದರ ಗುಡಿಗೆ ಹೋಗ್ತೀವಿ,
ಆಯ್ತಾ?
ಬಸವಂದರ ಗುಡಿಗೆ ಹೋಗ್ತೀವಲ್ಲ
ಹ್ಞೂ, ಬಂದ್ಯಲ್ಲ ಯವ್ವ.
ಅಮ್ಮ. ಇನ್ನೇನ ಬಾಳ ದೂರ ಇಲ್ಲ. ಈ ವಾರಿಗೆ ಹೊಟ್ಟಿ ಚೆಲ್ಲಿ ನೋಡಿದ್ರೆ ಕಾಣಿಸೋದು ಅದ ಅಮ್ಮ ಬಸವಂದರ ಗುಡಿ.
ಹಾಂ ಹಾಂ ಹಾಂ, ಅಲ್ಲೇ ಐತೆವ್ವ.
ಹೌದು
ಹೋಗೋಣ ತಗೋ ಯವ್ವ,
ಅಮ್ಮ, ಹೋಗೋಣಲ್ಲ ಯಮ್ಮ, ನಡಿಯೋ ಹೋಗೋನು.
ಹೋಗೋಣ ತಗೋ ನನ್ನ ಮಗಳ. ಹೋಗೋಣ ಬಾ ಯವ್ವ.
ಆ ಹೋಗುನು ನಡಿಯಿಂದ ಸೋಮಾರ ಹೋಗಿ ಬಾ ಅಂತ ಹೇಳಿದ್ದಾರೆ ನಮ್ಮವರ.
ಹೋಗೋನು ನಡಿಯಿಂದ ಸೋಮಾರ ಹೋಗಿ ಬಾ ಅಂತ ಹೇಳಿದರೆ ನಮ್ಮವರ.
ಆ ಹೋಗುನು ನಡಿಯಿಂದ ಸೋಮಾರ ಹೋಗಿ ಬಾ ಅಂತ ಹೇಳಿದ್ದಾರೆ ನಮ್ಮವರ.
ಹೋಗೋನು ನಡಿಯಿಂದ ಸೋಮಾರ ಹೋಗಿ ಬಾ ಅಂತ ಹೇಳಿದರ ನಮ್ಮವರ.
ಆಹಾ ನಮ್ಮವರ ಭಾರಿ ಸೌಕರೇನಾ.
ನಮ್ಮವರ ಬಾರಿ ಸೌಕಾರನ.
ನಮ್ಮವರ ಭಾರಿ ಸೌಕರೇನಾ.
ನಮ್ಮವರ ಬಾರಿ ಸೌಕಾರನ.
ನನ್ನ ಕೊಟ್ಟದ ಸಾರೆ ವಂಗಲೇನಾ.
ಕೊಟ್ಟದ ಚಾರವಂಗಲನ.
ನನ್ನ ತವರ ಮನಿಯ ಬೈಲ್ವಡೇನಾ.
ನನ್ನ ತವರ ಮನಿ.
ನುಡಿ ಬಸವಣ್ಣ ಮನಿಯ ದೇವರೇನಾ.
ಬಸವಣ್ಣ ಮನಿಯ ದೇವರನ.
ಆತ ಹೋಗಿ ಮಾಡುವೆ ನಮಸ್ಕಾರೇನಾ.
ಹೋಗಿ ಮಾಡುವೆ ನಮಸ್ಕಾರನ.
ಆ ನಡಿಯಿಂದ ಸೋಮಾರ ಹೋಗೋಣ ಮರಡಿ ಬಸವಣ್ಣ ಜಾತರೆಗೆ ಹೋಗೋಣ.
ಹೋಗೋಣ ನಡಿಯಿಂದ ಸೋಮಾರ ಹೋಗಿ ಬಾ ಅಂತ ಹೇಳಿದರ ನಮ್ಮವರ.
ಅಮ್ಮ, ಬಸವನ ದೇವರಿಗೆ ನಮ್ಮವರು ಬಹಳ ಸೌಕರ್ಯ ಇದ್ದಾರೆ.
ಭಾಳ ಸೌಕರ್ಯದಾರ ಇವ.
ಹೌದಮ್ಮ, ಬಸವಂದರಿಗೆ ಹೋಗಿ ಎಮ್ಮ ಹರಕೆಯನ್ನು ತೀರಿಸಿ ಬಾ ಅಂತ ಹೇಳಿದ್ದಾರೆ.
ಹೇಳಿದಾರಲ್ಲ ಇವ.
ಎಮ್ಮ ಬಸವಂದರಿಗೆ ಹೋಗಿ ನಾವಾದ್ರೂ ಹರಕೆ ತೀರಿಸಿ ಎಮ್ಮ ಹೊಳ್ಳೆದ್ರು ಬರೋನಲ್ಲ.
ಬರು ನಡಿ ನನ್ನ ಮಗಳ.
ಅಮ್ಮ ಹೋಗುನು.
ಹೋಗು ನಡಿವ.
ನಡಿಮ್ಮ.